ಹುಟ್ಟಿನಿಂದ ಸಾವಿನವರೆಗೂ ಬೆಲೆ ಏರಿಕೆ ಮಾಡಿರುವ ಅಪಕೀರ್ತಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತಿದ್ದು, ಸರ್ಕಾರದ ಈ ಕ್ರಮವನ್ನು ವಿರೋಧಿಸಿ ಏಪ್ರಿಲ್ 5ರಂದು ಭಾರತೀಯ ಜನತಾ ಪಾರ್ಟಿ ಚಿಕ್ಕಮಗಳೂರು ವತಿಯಿಂದ ಚಿಕ್ಕಮಗಳೂರು ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ತಿಳಿಸಿದರು.
ಪತ್ರಕರ್ತ ಮತ್ತು ಟಿವಿ ಮಾಧ್ಯಮದ ಸ್ನೇಹಿತರೆ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ದಿನನಿತ್ಯ ಒಂದಲ್ಲ ಒಂದು ಗೊಂದಲಗಳು ಅಥವಾ ಬೆಲೆ ಏರಿಕೆಯಲ್ಲಿ ಅವರು ಪ್ರಚಾರವನ್ನು ಪಡ್ಕೊಳ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಜನೋಪಯೋಗಿ ಕೆಲಸ ಕಾರ್ಯಗಳು, ಜನಾನುರಾಗಿ ಕೆಲಸ ಕಾರ್ಯಗಳನ್ನು ಮಾಡದಲ್ಲೇ ಕೇವಲ ಅವರ ಸರ್ಕಾರ ಉಳಿಸ್ಕೊಳ್ಳೋದ್ರ ಬಗ್ಗೆ ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಉಳಿಸ್ಕೊಳ್ಳುವಂಥದ್ರ ಬಗ್ಗೆ ಅಷ್ಟೇ ಅವ್ರು ಗಮನವನ್ನು ಕೊಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಯನ್ನ ಉಳಿಸ್ಕೊಳ್ಳೋದು ಅಂತಂದ್ರೆ ಅವ್ರು ಅನ್ಕೊಂಡಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ, ಅಂದ್ರೆ ಯಾವುದೇ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಇವರು ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ, ಇವರು ಘೋಷಣೆ ಮಾಡಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಚುನಾವಣೆ ಸಂದರ್ಭದಲ್ಲಿ ಹಾಕುವಂಥದ್ದು. ತಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ರು ಅವರ ರಾಜ್ಯ ಸರ್ಕಾರ, ಆ ಹಣವನ್ನ ಲೋಕಸಭಾ ಚುನಾವಣೆಯಲ್ಲಿ ಹಾಕಿದ್ ಬಿಟ್ರೆ ಅದಾದ ನಂತರ ಒಂದು ಕಂತು ಬಂದಿದೆ ಅಷ್ಟೇ. ಇಲ್ಲಿ ತನಕ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಯುವ ನಿಧಿ ಯೋಜನೆ ಅಂತ ಮಾಡಿದ್ರು, ಯಾವ ಯುವಕರಿಗೆ ಅವರು ಯುವ ನಿಧಿ ಯೋಜನೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ತನಕ ಗೊತ್ತಾಗ್ತಾ ಇಲ್ಲ. ಉಚಿತ ಬಸ್ ಪ್ರಯಾಣ ದರ ಮಹಿಳೆಯರಿಗೆ ಅಂತ ಮಾಡಿದರೆ ಎಲ್ಲ ಬಸ್ಗಳು ಕೆಟ್ಟ ದಾರಿಯಲ್ಲಿ ನಿಲ್ತಾ ಇದೆ, ಬಸ್ ರಿಪೇರಿ ಮಾಡಕ್ಕೆ ಅವ್ರ ಹತ್ರ ಇವತ್ತು ದುಡ್ಡಿಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ. ಇದೆಲ್ಲದರ ಮಧ್ಯೆ ಜನಸಾಮಾನ್ಯರಿಗೆ ಮತ್ತೊಂದ್ಸಲ ಜನಸಾಮಾನ್ಯರ, ಅದು ಮಧ್ಯಮ ವರ್ಗದ ಮತ್ತು ಕೆಳ ಮಧ್ಯಮ ವರ್ಗದ ಬಡತನದಲ್ಲಿರ್ತಕ್ಕಂಥ ಜನರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲೇ ಅತ್ಯಂತ ದುಬಾರಿಯಾದ ಜೀವನವನ್ನು ಕರ್ನಾಟಕದ ಜನತೆಯು ನಡೆಸುವಂತಹ ದುಸ್ಥಿತಿಯನ್ನು ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ. ಗಾಳಿಯನ್ನ ಹೊರತುಪಡಿಸಿ ಮಿಕ್ಕೆಲ್ಲ ವಸ್ತುಗಳ ಬೆಲೆಯನ್ನ ಕಾಂಗ್ರೆಸ್ ಸರ್ಕಾರ ಹೆಚ್ಚಿಸಿದೆ. ಜನರ ಕಷ್ಟವನ್ನ ಕಿಂಚಿತ್ತೂ ಅರ್ಥ ಮಾಡಿಕೊಳ್ಳಲು ಅಸಮರ್ಥವಾದ ಆಡಳಿತವನ್ನು ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೀಡುತ್ತಿದೆ. ಮತ ಕೊಟ್ಟು ಅಧಿಕಾರಕ್ಕೆ ತಂದ ಮತದಾರರಿಗೆ ವರವಾಗುವ ಬದಲು ಈ ಸರ್ಕಾರ ಶಾಪಗ್ರಸ್ತವಾಗಿದೆ ಎಂದರು.
ಇತ್ತೀಚೆಗಷ್ಟೇ ಬಜೆಟ್ ಅನ್ನ ಮಾಡಿ ದಾಖಲೆ ಬಜೆಟ್ ಮಂಡಿಸಿದೀನಿ ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಎದೆ ತಟ್ಕೊಂಡು ಹೇಳ್ತಾ ಇದ್ರು, ದಾಖಲೆ ಬಜೆಟ್ ಮಂಡಿಸಿದೀನಿ ಅಂತ. ಆಯ್ತು, ನಮಗೂ ಖುಷಿ ಇದೆ. ನಮ್ಮ ಒಬ್ಬ ಹಿಂದುಳಿದ ವರ್ಗದ ನಾಯಕರು ನಮ್ಮ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು 14ನೇ ಬಜೆಟ್ನ 16ನೇ ಬಜೆಟ್ ನ ಮಂಡಿಸಿದ್ದಾರೆ. ನಿಜವಾಗ್ಲೂ ಖುಷಿ ಆಯ್ತು, ಮಂಡಿಸ್ಲಿ. ಆದ್ರೆ ಜನೋಪಯೋಗಿ ಬಜೆಟ್ ನ ಮಂಡಿಸಿದಾರ? ಜನರಿಗೆ ಅನುಕೂಲ ಆಗುವಂತದ್ದು ಏನಾದ್ರು ಮಂಡಿಸ್ಯಾರ? ಚಿಕ್ಕಮಗಳೂರು ಜಿಲ್ಲೆಗೆ ಅನುಕೂಲ ಆಗುವಂತದ್ದು ಏನಾದ್ರು ಇದೆಯಾ ಬಜೆಟ್ ಅಲ್ಲಿ ಅಂತ ನೋಡಿದ್ರೆ ಶೂನ್ಯ. ಇದ್ರ ಮಧ್ಯದಲ್ಲಿ ಅವರ ಈ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡ್ಲಿಕ್ಕೆ, ಅವರಿಗೆ ತನ್ನ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ಜನ ಮಾತಾಡ್ತಾರಲ್ಲ, ದೆಹಲಿಗೆ ಕಪ್ಪ ಕಾಣಿಕೆ ಕಳಿಸ್ತಾ ಇರಬೇಕು ಅಂತೇಳಿ, ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ, ಈಗ ದಿನವಹಿ ಬಳಕೆ ಮಾಡ್ತಾ ಇರ್ತಕ್ಕಂಥ ಜನಸಾಮಾನ್ಯರು ಬಳಕೆ ಮಾಡುವಂತ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಈಗ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಹಾಲಿನ ದರ ಹೆಚ್ಚಿಗೆ ಮಾಡೋದು ಅಂತೇಳಿ ಈಗಾಗಲೇ ಯೋಚನೆಯನ್ನ ಮಾಡ್ಕೊಂಡಿದ್ದಾರೆ. ಹಾಲಿನ ದರ ಹೆಚ್ಚಿಗೆ ಆಗಿ, ಹಾಲಿನ ದರ ಒಂದು ಹೆಚ್ಚಿಗೆ ಆದ ತಕ್ಷಣ ನೋಡಿ, ಮೊಸರು ರೇಟ್ ಜಾಸ್ತಿ ಆಗ್ತಾ ಇದೆ. ಹಾಲಿನ ದರ ಒಂದು ಲೀಟರ್ಗೆ 4 ರೂಪಾಯಿ ಇವ್ರು ರೇಟ್ ಜಾಸ್ತಿ ಮಾಡಿದ ತಕ್ಷಣ ಇವ್ರು ಹೇಳ್ತಾರೆ, ನಾವು ಬಡವರಿಗೆ, ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀವಿ, ಕೂಲಿ ಕಾರ್ಮಿಕರಿಗೆ ಅಕ್ಕಿ ಕೊಡ್ತೀವಿ, ಇದು ಇದು ಅಂತೇಳಿ. ಆದ್ರೆ ಅದೇ ಕೂಲಿ ಕಾರ್ಮಿಕರು ಕಷ್ಟಪಟ್ಟು ದುಡಿದು ಒಂದು ಅರ್ಧ ಕಾಫಿ ಕುಡಿಯೋಣ, ಅರ್ಧ ಟೀ ಕುಡಿಯೋಣ ಅಂತ ಹೋಟೆಲಿಗೆ ಹೋದ್ರೆ ಒಂದು ಟೀಗೆ 2ರಿಂದ 3 ರೂಪಾಯಿ ಜಾಸ್ತಿ ಮಾಡಿರ್ತಾರೆ. ಜಯಣ್ಣ, ಒಂದು ಟೀಗೆ 2ರಿಂದ 3 ರೂಪಾಯಿ ಜಾಸ್ತಿ ಮಾಡ್ತಾರೆ. ಅಂದ್ರೆ ಇವ್ರದ್ದು ಯಾವ ರೀತಿ ಇದೆ ಅಂದ್ರೆ, ಸರ್ಕಾರ ಇಲ್ಲಿ ಕೊಟ್ಟಂಗ್ ಮಾಡಿ ಅಲ್ಲಿ ತಗೊಳಂಗ್ ಮಾಡ್ಬೇಕು ಅಂತೇಳಿ. ಅವ್ನ ಹೋಟೆಲ್ ಅವ್ರು ಹೇಳ್ತಾರೆ, ನಾವು ಬರೀ ಹಾಲ್ ರೇಟ್ ಜಾಸ್ತಿ ಆಗಿದೆ ಅಂತ ಮಾತ್ರ ನಾವು ಟ್ಯಾಕ್ಸ್ ಜಾಸ್ತಿ ತಗೊಳ್ಳೋದಲ್ಲ, ನಮಗೆ ಟ್ಯಾಕ್ಸ್ ಜಾಸ್ತಿ ಮಾಡ್ತಾರೆ, ಬೇರೆ ಬೇರೆ ಖರ್ಚುಗಳು ನಮಗೆ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾವು ಕಾಫಿ ಟೀ ರೇಟ್ ಜಾಸ್ತಿ ಮಾಡಬೇಕು, ಬೇಳೆಕಾಳು ರೇಟ್ ಜಾಸ್ತಿ ಆಗಿದೆ, ಎಣ್ಣೆ ರೇಟ್ ಜಾಸ್ತಿ ಆಗಿದೆ, ತಿಂಡಿ ರೇಟ್ ಜಾಸ್ತಿ ಮಾಡಬೇಕು. ಒಟ್ಟಾರೆಯಾಗಿ ಈ ದಿನವಹಿ ಬಳಕೆ ಮಾಡುವಂತ ಎಲ್ಲ ದಿನಸಿ ಸಾಮಗ್ರಿಗಳ ಬೆಲೆ ಇವತ್ತು ಗಗನಕ್ಕೇರಿದೆ. ಪೆಟ್ರೋಲ್ ಡೀಸೆಲ್ ರೇಟ್ನ ಇವತ್ತು ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ಕಾರದ ಈ ಧೋರಣೆಯನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರುವಂತ ಮನಸ್ಥಿತಿಲಿ ನಾವಿಲ್ಲ. ಇವತ್ತು 2ನೇ ತಾರೀಕು ಅಂದ್ರೆ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ BY Vijendra ಅವರ ನೇತೃತ್ವದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇಡೀ ನಮ್ಮ ಎಲ್ಲ MLAಗಳು, MLCಗಳು, MPಗಳು, ಹಾಲಿ ಮಾಜಿಗಳು, ಜಿಲ್ಲಾಧ್ಯಕ್ಷಗಳು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ಮಂಡಲಾಧ್ಯಕ್ಷಗಳು, ಮಂಡಲ ಪದಾಧಿಕಾರಿಗಳು, ನಮ್ಮ ಮೋರ್ಚಾಗಳ ರಾಜ್ಯದ ತಂಡದವರು, ರಾಜ್ಯದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಸುಮಾರು 10,000 ಜನ ನಾಳೆ ಫ್ರೀಡಂ ಪಾರ್ಕ್ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಚಿಕ್ಕಮಗಳೂರು ಜಿಲ್ಲೆಯಿಂದನೂ ಸುಮಾರು 800ರಿಂದ 1000 ಜನ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ನಾವೀಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಅಲ್ಪಸಂಖ್ಯಾತರ ಓಲೈಕೆ ಮಾಡೋದಕ್ಕೋಸ್ಕರ ಅವರಿಗೆ 4% ಏನು ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಯೋಜನೆಯನ್ನ ಮಾಡ್ಕೊಂಡಿದ್ದಾರೆ. ಪೆಟ್ರೋಲ್ ಡೀಸೆಲ್ ದರ ಏರಿಕೆಯ ವಿರುದ್ಧ, ದಿನವಹಿ ಬಳಸುವಂತಹ ದಿನಸಿ ಸಾಮಗ್ರಿಗಳ ಏರಿಕೆಯ ವಿರೋಧಿಸಿ ಮತ್ತು ಹಿಂದೂ ವಿರೋಧ ನೀತಿಯನ್ನ ತಾಳಿಕೊಡ್ತಾ ಈ ಸರ್ಕಾರ, ಇದೆಲ್ಲದರ ಬಗ್ಗೆ ನಾವು ಒಂದು ಬೃಹತ್ ಒಂದು ಪ್ರತಿಭಟನೆ ಮತ್ತು ಅಹೋರಾತ್ರಿ ಧರಣಿಯನ್ನ ನಾಳೆ ಪ್ರಾರಂಭ ಮಾಡಿ 3ನೇ ತಾರೀಕು ಮಧ್ಯಾಹ್ನ ತನಕ ಧರಣಿ ನಡೆಯೋದಿದೆ. ಹಾಗಾಗಿ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ನಾಳೆ ಫ್ರೀಡಂ ಪಾರ್ಕ್ನಿಂದ ನಾವು ಪ್ರಾರಂಭ ಮಾಡಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ 5ನೇ ತಾರೀಕು ನಾವು ಮತ್ತೊಮ್ಮೆ ನಾವು ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರದಲ್ಲೂ ಸಹ ನಾವು ಈ ಪ್ರತಿಭಟನೆಯನ್ನ ಮಾಡೋದಿದ್ದೀವಿ. ಹಾಗೆ 10ನೇ ತಾರೀಕು ರಾಜ್ಯದಿಂದ ಒಂದು ತಂಡ ಚಿಕ್ಕಮಗಳೂರಿಗೆ ಬರುತ್ತೆ. ಆ ತಂಡದ ನೇತೃತ್ವದಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದು ಪಾದಯಾತ್ರೆ ಮಾಡಿ ಜನಾಕ್ರೋಶ ರ್ಯಾಲಿ ಅಂತೇಳಿ ನಾವು 10ನೇ ತಾರೀಕು ಒಂದು ರಾಜ್ಯ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ನಮಗೆ ಖುಷಿಯ ವಿಚಾರ ಮತ್ತು ಹೆಮ್ಮೆಯ ವಿಚಾರ, ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನಾಚರಣೆ ಏಪ್ರಿಲ್ 6ನೇ ತಾರೀಕು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನಾಚರಣೆಯನ್ನ ಇಡೀ ಜಿಲ್ಲೆಯ ಉದ್ದಗಲಕ್ಕೂ ಎಲ್ಲ ನಮ್ಮ ಬೂತ್ ಅಧ್ಯಕ್ಷಗಳ ಮನೆಗಳ ಮೇಲೆ ಬಾವುಟವನ್ನು ಹಾರಿಸುವ ಮುಖಾಂತರ, ಅಲ್ಲಿ ಸಣ್ಣ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಬೆಳೆದು ಬಂದ ಹಾದಿಯ ಬಗ್ಗೆ ಇವತ್ತಿನ ಯುವ ಜನಾಂಗಕ್ಕೆ ತಿಳಿಸುವ ಮುಖಾಂತರ ನಾವು ವಿಶಿಷ್ಟವಾಗಿ ವಿಶೇಷವಾಗಿ ಜಿಲ್ಲೆಯಲ್ಲಿ ಏಪ್ರಿಲ್ 6ನೇ ತಾರೀಕು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಹಾಗೆ
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಕನಕರಾಜ್ ಅರಸ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಕೆಎಸ್ ಪುಷ್ಪರಾಜ್, ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಕಾರ್ಯದರ್ಶಿ ಸೀತಾರಾಂ ಭರಣ್ಯ, ಬಿಜೆಪಿ ಜಿಲ್ಲಾ ವಕ್ತಾರ ಹಿರೇಮಗಳೂರು ಪುಟ್ಟಸ್ವಾಮಿ, ನಗರಸಭೆ ಮಾಜಿ ಉಪಾಧ್ಯಕ್ಷ ರವಿಕುಮಾರ್, ಜಿಲ್ಲಾ ಬಿಜೆಪಿ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಸ್ಡಿಎಂ ಮಂಜುನಾಥ್, ಪ್ರಕೋಷ್ಠ ಸಂಚಾಲಕ ಜಮೀನ್ ಉಪಸ್ಥಿತರಿದ್ದರು.